ನೋಡಿ, ನಾನೀಗ ವಿಶ್ರಾಮದಲ್ಲಿದ್ದೀನಿ. ಇಲ್ಲಿ ಈ ಜಾಗದಲ್ಲಿ ಮೋಡ ಕವಿದಿದ್ರು ಎಷ್ಟು ಚೆನ್ನಾಗಿ ಇಲ್ಲಿ ಸನ್ಸೆಟ್ ಎಷ್ಟು ಸೊಗಸಾಗಿ ಕಾಣ್ತಿದೆ ನೋಡಿ. ತುಂಬ ರಮಣೀಯವಾದ ಜಾಗ ಇದು, ತುಂಬ ಇಷ್ಟಪಡುವಂಥ ಜಾಗ. ಹಾಗೆ ಇಲ್ಲಿ ವಿಶ್ರಮದಲ್ಲಿ ಧ್ಯಾನ ಅಂತ ಬಂದಾಗ ಹಲವು ಬಗೆಯಲ್ಲಿ ಹೇಳ್ಕೊಡ್ಲಾಗುತ್ತೆ. ಅದಕ್ಕೆ ಧ್ಯಾನ ಕೇಂದ್ರ ಒಂದು ಸಿದ್ಧತೆ ನಡೀತಿದೆ. ಇಲ್ಲಿ ಹಿಂದೆ ಕಾಣ್ತಿರೋದು ಇನ್ನೂ ಕೆಲಸ ನಡೀತಾ ಇದೆ. ಇಲ್ಲಿ ಕೆಳಗಡೆ ಗಂಡು ಮಕ್ಕಳು ಉಳ್ಕೊಳ್ಳಿಕ್ಕೆ, ಮೇಲ್ಗಡೆ ಗ್ಲಾಸ್ ಹೌಸ್ ಥರ ಬರುತ್ತೆ, ಅದು ಹೆಣ್ಮಕ್ಳು ಉಳ್ಕೊಳ್ಳಿಕ್ಕೆ, ಹೆಂಗಸರು ಉಳ್ಕೊಳ್ಳಿಕ್ಕೆ ಅಂತ ಅದು ಜಾಗ ಮಾಡ್ತಾ ಇರೋದು. ಹಾಗೆ ಮೆಡಿಟೇಷನ್ ಸೆಂಟರ್ ಕೂಡ ಇಲ್ಲಿ ನಡೀತಾ ಇದೆ. ಅಲ್ಲಿ ಒಂದಷ್ಟು ಬಗೆಯಂತಹ ಯೋಗಕ್ಕೆ ನಮಗೆ ಸುಲಭವಾಗುವಂತಹ ಒಂದಷ್ಟು ಪರಿಸರದಲ್ಲೇ ಸಿಗುವಂಥ ವಸ್ತುಗಳಿದೆ. ಅವುಗಳನ್ನ ಬಳಸಿ ಇಲ್ಲಿ ಯೋಗ ಕೇಂದ್ರವನ್ನು ನಿರ್ಮಾಣ ಮಾಡ್ತಾ ಇರೋದು. ಆ ಥರ ಹಲವಾರು ಯೋಗ ಮಂದಿರಗಳಿದೆ ಇಲ್ಲಿ. ಇದೇನು ನಮ್ಮದೇನು ವಿಶೇಷತೆ ಅಂತ ಅಲ್ಲ, ಹಲವು ಜಾಗಗಳಲ್ಲಿ ಆ ಥರ ಹಲವಾರು ಯೋಗಿಗಳು ಆ ರೀತಿ ಮಾಡಿದ್ದಾರೆ. ಹಾಗೆ ಇದೊಂದು ಹಲವಾರು ಟ್ರೆಡಿಷನ್ಸ್ ಕೂಡ ಇದೆ. ಆ ಟ್ರೆಡಿಷನ್ಗಳಲ್ಲಿ ಉದಾಹರಣೆಗೆ ನರ್ಮದಾ ನದಿಯಲ್ಲಿ ಸಿಗುವಂತಹ ಲಿಂಗ, ಹಾಗೆ ಬಿಲ್ವ, ಕೆಲವು ಮೃತ್ತಿಕೆಗಳು, ಇಂಥವನ್ನೆಲ್ಲ ಬಳಸಲಾಗತ್ತೆ ಯೋಗ ಕೇಂದ್ರದಲ್ಲಿ, ಧ್ಯಾನ ಕೇಂದ್ರದಲ್ಲಿ. ಆ ಥರದ್ದೆಲ್ಲ ವಸ್ತುಗಳನ್ನ ಬಳಸಿ ನಿರ್ಮಾಣ ಮಾಡ್ತಾಯಿದ್ದೀನಿ. ಅದು ನಿರ್ಮಾಣ ಹಂತ ಇನ್ನೊಂದು ಹಂತಕ್ಕೆ ಬಂದಾಗ ಅಲ್ಲಿ ಯಾವ ರೀತಿ ಧ್ಯಾನ ಕೇಂದ್ರ ಇರುತ್ತೆ ಅಂತ ನಿಮಗೆ ಅಲ್ಲಿ ದೃಶ್ಯಗಳನ್ನ ತೋರಿಸ್ತಾನೆ ಅದನ್ನು ವಿವರಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇಲ್ಲಿ ವಿಶ್ರಮದಿಂದ ಈಗ ಹೀಗೆ ನಡ್ಕೊಳ್ತಾ ಬಂದರೆ, ಮುಂಚೆ ಒಂದ್ಸಲಿ ಫಕೀರಪ್ಪನ ಗದ್ದಿಗೆ ಅಂತ ತೋರಿಸಿದ್ದೆ. ಇಲ್ಲಿ ಏನು ಹೊಸಪೇಟೆಯಿಂದ ಮುಂದೆ ಬಂದರೆ ಬೂದ್ಗುಂಪ ಕ್ರಾಸ್ ಅಂತ ಬರುತ್ತೆ, ಕುಷ್ಟಗಿ ರೋಡಲ್ಲಿ. ಅಲ್ಲಿಂದ ಒಂದು 10-15 ನಿಮಿಷ ಬಂದರೆ ಇಲ್ಲಿ ನಾಗೇಶ್ನಹಳ್ಳಿನಲ್ಲಿ ಕೆಂಪಯ್ಯನ ಹೊಲ, ಅಲ್ಲಿ ನಾವಿಲ್ಲಿ ವಿಶ್ರಮ ಶುರು ಮಾಡಿರೋದು. ಮತ್ತು ಇಲ್ಲಿಂದ ವಿಶ್ರಮದಿಂದ ಹೀಗೆ ನಡ್ಕೊಳ್ತಾ ಬಂದರೆ ವಡ್ರಳ್ಳಿ ಫಕೀರಪ್ಪನ ಗದ್ಗೆ ಸಿಗತ್ತೆ. ಇಲ್ಲೇ ಆತ ಹಲವು ವರ್ಷಗಳು ಯೋಗ ಸಾಧನೆಯಲ್ಲಿ ತೊಡ್ಕೊಂಡು ಇಲ್ಲಿರುವಂಥ ಹಳ್ಳಿ ಜನರಿಗೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ, ಹಾಗೆ ಯೋಗ ಮಾರ್ಗದಲ್ಲಿ ನಡೆಯೋದಕ್ಕೆ ಇಷ್ಟಪಡೋರಿಗೆ ಅವರಿಗೆ ಯೋಗದಲ್ಲಿ ಮಾರ್ಗದರ್ಶನ ನೀಡುವಂಥ, ಜೀವನ ಪಾಠ ಹೇಳುವಂಥ ಹಲವು ಕೆಲಸಗಳನ್ನು ಇಲ್ಲಿ ವಡ್ರಳ್ಳಿ ಫಕೀರಪ್ಪ ಅವ್ರು ಮಾಡಿದರು. ನಾನು 2-3 ಸಂಚಿಕೆಯಲ್ಲಿ ಈ ಬೆಟ್ಟನ ತೋರಿಸಿದ್ದೀನಿ. ಮೊನ್ನೆ ಹತ್ಕೊಂಡು ಹೋಗಿದ್ದೆ ಕೂಡ ಈ ಬೆಟ್ಟ ಒಂದು ಸಂಚಿಕೆ ಮಾಡುವಾಗ. ತುಂಬ ಇಷ್ಟವಾದ ಆತ್ಮೀಯವಾದ ಬೆಟ್ಟ, ಹೇಳಿದ್ದೀನಿ ಕೂಡ ಎಷ್ಟೋ ಸಲ. ನನ್ನ ಗುರುಗಳು ನಾಗರಾಜಪ್ಪ, ಅವ್ರ ಗುರುಗಳು ಬೂದ್ಗುಂಪೆ ಅಜ್ಜ, ಅವ್ರ ಗುರುಗಳಾದ ಕುದುರೆಮೂರ್ತಿ ಅಜ್ಜ, ಹೀಗೆ ಹಲವಾರು ಜನ ಈ ಸುತ್ತಮುತ್ತದ ಬೆಟ್ಟಗಳಲ್ಲಿ ಯೋಗ ಸಾಧನೆಗೆ ತೊಡ್ಕೊಂಡಿದ್ದವರು. ಹಾಗಾಗಿ ಇದು ಭಾವನಾತ್ಮಕವಾಗೂ ನನಗೆ ಈ ಗುಡ್ಡ ತುಂಬ ಆತ್ಮೀಯ. ನೋಡಿ, ಇಲ್ಲಿಂದ ವಿಶ್ರಮದಿಂದ ನಡ್ಕೊಂಡು ಬಂದರೆ ಇಲ್ಲೇ ಹತ್ತಿರದಲ್ಲೇ ನಮಗೆ ವಡ್ಡಳ್ಳಿ ಫಕೀರಪ್ಪನ ಗದ್ದಿಗೆ ಸಿಗುತ್ತೆ. ಸಾಮಾನ್ಯ ನಾವು ಈಗ ಗದ್ದಿಗೆ ಅಂತ ಬಂದಾಗ ಈ ಕಡೆಲ್ಲ ಗದ್ದಿಗೆ ಅಂತೀವಿ. ಈಗ ನಾವು ಈ ಮಾಧ್ವ ಪರಂಪರೆಯಲ್ಲಿ ನೋಡಿದಾಗ ಬೃಂದಾವನ ಅಂತ ಕರಿತೀವಿ. ಅಲ್ಲಿ ಯತಿಗಳೆಲ್ಲ ಬೃಂದಾವನಸ್ಥರಾಗ್ತಾರೆ ಅಂತ. ಅಲ್ಲಿ ಸಾಲಿಗ್ರಾಮ ಹೀಗೆ ಹಲವಾರು ವಸ್ತುಗಳನ್ನು ಬಳಸಿ ಅಲ್ಲಿ ಅವರು ಕೂತಿರೋಂಥ ಜಾಗದಲ್ಲಿ ಬೃಂದಾವನ ಮಾಡುವಾಗ ಅಂಥ ವಸ್ತುಗಳನ್ನ ಬಳಸ್ತಾರೆ. ಶೈವರಲ್ಲಿ ವಿಭೂತಿ, ಬಿಲ್ವ ಹೀಗೆ ಹಲವು ವಿಷಯಗಳನ್ನು, ವಸ್ತುಗಳನ್ನು ಬಳಸಿ ಅವರಲ್ಲಿ ಇದನ್ನು ಗದ್ದಿಗೆಯನ್ನು ಮಾಡಿರ್ತಾರೆ. ಹಾಗೆ ಗುರು ಸಾನ್ನಿಧ್ಯವೂ ಅಲ್ಲಿರುತ್ತೆ. ಹಾಗೆ ಆ ಗುರು ತನ್ನ ಇದು ವಡ್ಡಳ್ಳಿ ಫಕೀರಪ್ಪನ ಗದ್ದಿಗೆ. ಒಂದು 3 ವರ್ಷ 3 ನಿಮಿಷ ಆಗಿರ್ಬೋದು ಅನಿಸುತ್ತೆ ಅಲ್ಲಿಂದ ಇಲ್ಲಿ ಮಾತಾಡ್ಕೊಂಡು ಬರ್ತಾ. ಒಂದು ನಿಮಿಷ. ಸೊ ಹಾಗೆ ಅಂಥ ಗದ್ದಿಗೆಗಳಲ್ಲಿ ವಿಶೇಷತೆ ಏನಂದರೆ, ಒಂದು ಗುರು ದೇಹದಲ್ಲಿ ಇಲ್ಲ ಅಂತಂದ್ರೂ ಆತ ಅಷ್ಟು ವರ್ಷ ಯೋಗ ಸಾಧನೆಗೆ ತೊಡ್ಕೊಂಡಿದ್ರಿಂದ ದೇಹದಲ್ಲಿ ಒಂದಷ್ಟು ಆತನ ಯೋಗದಲ್ಲಿ ತಾನಾಗೆ ಬಂದಂಥ ಸಿದ್ಧಿಗಳು ಮತ್ತು ಆತನೇ ಪಡೆದುಕೊಂಡಂಥ ಸಿದ್ಧಿಗಳು ಆ ದೇಹದಲ್ಲಿ ಕೆಲಸ ಮಾಡೋದ್ರಿಂದ ಆ ದೇಹದಲ್ಲಿ ಒಂದಷ್ಟು ಚೈತನ್ಯ ಅದರಲ್ಲಿ ಮೂಡಿರುತ್ತೆ. ಹಾಗಾಗಿ ಯಾಕೆ ಸಾಮಾನ್ಯ ಯತಿಗಳದಾಗಲಿ ಸಾಧಕರದಾಗಲಿ ಯಾಕೆ ಅವ್ರ ದೇಹವನ್ನು ಸಾಮಾನ್ಯ ಸುಡದೇನೆ, ಸಾಮಾನ್ಯ ಸುಡದೇನೆ ಅದಕ್ಕೆ ಏನಂತಾರೆ ಪ್ರಿಸರ್ವ್ ಮಾಡಿ ಇಡ್ತಾರೆ, ಸಮಾಧಿ ಮಾಡಿಡ್ತಾರೆ ಅಂದರೆ ಅದಕ್ಕೆ ಕಾರಣ ಆ ಚೈತನ್ಯವನ್ನು ಬಳಸ್ಕೊಳ್ಬೇಕು ಅಂತ. ಆತ ದೇಹ ತೊರೆದ ಮೇಲೆ ಮುಕ್ತನಾಗಿರ್ತಾನೆ, ಎಲ್ಲ ಕಡೆಯೂ ಆವರಿಸ್ಕೊಂಡಿರ್ತಾನೆ. ಆದರೆ ತನ್ನ ದೇಹ ಎಲ್ಲಿ ಸಮಾಧಿಯಾಗಿರುತ್ತಲ್ಲಿ ವಿಶೇಷವಾಗಿ ಒಂಥರ ಸೋರ್ಸ್ ಆಫ್ that ಚೈತನ್ಯ ಅಂತ ಹೇಳ್ಬೋದು. ಆ ರೀತಿಯಾಗಿ ಮೂಲ ಗದ್ದಿಗೆ ಕೆಲಸ ಮಾಡ್ತಿರುತ್ತೆ, ಅಥವಾ ಮೂಲ ಬೃಂದಾವನ ಏನು ಬೇಕಾದ್ರೂ ಅದನ್ನು ಆಯಾ ಸಂಪ್ರದಾಯ ತಕ್ಕಂಗೆ ಕರಿಬಹುದು. ದರ್ಗಾ ಮಾಡ್ತಾರೆ ಸೂಫಿಗಳಲ್ಲಿ, ಅದೇನಕ್ಕೆಂದ್ರೆ ಆತನ ಚೈತನ್ಯ ಅಲ್ಲಿ ಪ್ರಿಸರ್ವ್ ಮಾಡಿ ಇಡಲಾಗಿರುತ್ತೆ. ನಾವು ಏನಾಗುತ್ತೆ, ಸಮಾಜಮುಖಿ ಆದಾಗ, ಹೆಚ್ಚು ಪ್ರಸಿದ್ಧಿ ಆದಾಗ ಆ ಯತಿಗಳಾಗಲಿ ಅಥವಾ ಸೂಫಿ ಸಂತ ಆಗಲಿ ಇವರುಗಳು ಪ್ರಸಿದ್ಧಿ ಆಗ್ತಾ ಆಗ್ತಾ ಏನಾಗುತ್ತೆ, ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಎಲ್ಲರೂ ಯೋಗ ಮಾರ್ಗದಲ್ಲಿ ನಡೆದವರಲ್ದೇ ಭಕ್ತಿಯಿಂದ ಭಕ್ತರಾಗಿ ನಡೆಯೋರು ಕೂಡ ಜಾಸ್ತಿ ಆಗಿರ್ತಾರೆ. ಆ ರೀತಿ ಇದ್ದಾಗ ಅಲ್ಲಿ ಹೋಗು ಬರೋರು ಜಾಸ್ತಿ ಆಗುತ್ತೆ. ಬೃಂದಾವನಕ್ಕಾಗಲಿ ಗದ್ದಿಗೆ ಆಗಲಿ ಭೇಟಿ ಕೊಡೋದು ಜಾಸ್ತಿ ಆಗುತ್ತೆ. ಯಾವಾಗ ಭೇಟಿ ಕೊಡೋದು ಜಾಸ್ತಿ ಆಗ್ತಾ ಹೋಗುತ್ತೆ, ಅಲ್ಲೊಂದು ಪೌರೋಹಿತಶಾಹಿ ವರ್ಗ ಕೂಡ ಬರುತ್ತೆ ಅಲ್ಲಿ ಕೂತು ಆರತಿ ಮಾಡೋದಕ್ಕೆ, ಮತ್ತೊಂದು ಮಾಡೋದಕ್ಕೆ. ಯಾಕೆಂದರೆ ಅಷ್ಟು ಜನ ಬಂದಾಗ ನಿಯಂತ್ರಿಸೋದು ಕಷ್ಟ. ನಾವೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಕಷ್ಟ ಆಗತ್ತೆ. ಹಾಗಾಗಿ ಸವಲತ್ತು ಕೊಡೋಕ್ಕೋಸ್ಕರವೂ ಆ ಪೌರೋಹಿತಶಾಹಿ ವರ್ಗ ಇದೆ. ಅದರ ಅನುಕೂಲ ಅನನುಕೂಲ ಎರಡೂ ಇದೆ. ಅದು ಡಿಬೇಟಬಲ್ಲು, ಅದು ಬೇರೆ ವಿಷಯ. ಆದರೆ ಸಾಮಾನ್ಯ ಗುರು ಶಿಷ್ಯ ಪರಂಪರೆ ಅಂತ ಬಂದಾಗ ಅಲ್ಲಿ ಮಠದ ಪರಂಪರೆ ಇಲ್ಲದೆ ಗದ್ದಿಗೆ ಪರಂಪರೆ ಇರುತ್ತೆ. ಯಾರು ಆ ರೀತಿ ಸಾಧಕ ಇರ್ತಾನೋ ಆ ಸಾಧಕ ಮತ್ತೆ ಅಂಥದೇ ಆತ್ಮ ಸಾಕ್ಷಾತ್ಕಾರವಾಗಿರುವಂತಹ ಮತ್ತೊಬ್ಬ ಅವನ ಶಿಷ್ಯನನ್ನು ತನ್ನ ಜಾಗಕ್ಕೆ ಕೂರಿಸಿ ಹೋಗಿರ್ತಾನೆ. ಅಲ್ಲಿ ಪಟ್ಟ ಅಂತ ಇರೋದಿಲ್ಲ, ಯಾವುದೇ ಅಲ್ಲಿ ಮಠ ಅಂತ ಇರೋದಿಲ್ಲ, ಅವನಿಗೆ ಯಾವುದೇ ರೀತಿಯ ಆಸ್ತಿ ಅಂತಸ್ತೇನು ಬಿಟ್ಟೋಗಿರಲ್ಲ ಗುರು. ಅವನು ನಡೆದು ಬಂದ ಮಾರ್ಗವನ್ನು ಶಿಷ್ಯನಿಗೆ ಕೊಟ್ಟು ಆ ಮಾರ್ಗದಲ್ಲಿ ಆತನನ್ನು ನಡೆಸಿ ಅವನಿಂದ ಮತ್ತೆ ಆ ಪರಂಪರೆ, ಗುರು ಶಿಷ್ಯ ಪರಂಪರೆ ಯಾವ ರೀತಿ ಇದೆ ಅದನ್ನು ಹಾಗೆ ಸಮಾಜಮುಖಿಯಾಗಿ ಮತ್ತೆ ಶಿಷ್ಯರಿಗೆ ಯೋಗ ಮಾರ್ಗದಲ್ಲಿ ನಡೆಸುವಂಥ ಕೆಲಸವನ್ನು ಕೊಟ್ಟು ಹೋಗಿರ್ತಾನೆ. ಇದು ಗುರು ಶಿಷ್ಯ ಪರಂಪರೆಯಲ್ಲಿ ಅಧಿಕಾರಕ್ಕಿಂತ ಹೆಚ್ಚಾಗಿ ಜವಾಬ್ದಾರಿ ಅಂತ ಹೇಳ್ಬೋದು. ಅದು ಮತ್ತೆ ಆ ಜಾಗಕ್ಕೆ ಕೂತ್ಕೊಳ್ಳುವಂಥ ಗುರುಸ್ಥಾನಕ್ಕೆ ಕೂರುವಂತಹ ವ್ಯಕ್ತಿ ಏನಿರ್ತಾನೆ ಅವನಿಗದು ಜವಾಬ್ದಾರಿ, ಅವನು ಅದನ್ನು ಆತ ನಿಭಾಯಿಸಿ ಹೋಗಬೇಕು. ಹಾಗೆ ಆತ ತನ್ನ ಗ್ರ್ಯಾಟಿಟ್ಯೂಡ್ನ ತೋರಿಸ್ಕೊಳ್ಳೋಕ್ಕೂ ಅವನು ಆಗಾಗ ತನ್ನ ಗುರುವಿನ ಗದ್ದಿಗೆಗೆ ಬರ್ತಿರ್ತಾನೆ. ಆತನಷ್ಟೇ ಅಲ್ಲದೆ ಆ ಶಿಷ್ಯ ವೃಂದ ಏನಿರುತ್ತೆ ಅದು ಗದ್ಗೆಗೆ ಬರ್ತಿರುತ್ತೆ. ಸಾಮಾನ್ಯ ಎಲ್ಲ ನಾವು ಬರೀ ಪೂಜೆ ಮಾಡಿ ಹೂ ಹಾಕಿ ಹೋಗೋದಕ್ಕಿಂತ ನಾವು ಆ ಜಾಗದಲ್ಲಿ ನಮ್ಮ ಕೆಲವಷ್ಟು ಆ ಗದ್ದಿಗೆನ ಸ್ವಚ್ಛ ಮಾಡೋದು, ಅದಕ್ಕೊಂದು ಹೂವಿನಾರ ಹಾಕೋದು, ಧೂಪ ಹಾಕೋದೆಲ್ಲ ಮಾಡಿ ಅಲ್ಲಿ ಒಂದಷ್ಟು ನಿಮಿಷವಾದರೂ ಗದ್ದಿಗೆ ಮುಂದೆ ಪ್ರಶಾಂತವಾಗಿ ಮೌನವಾಗಿ ಸುಮ್ಮನೆ ಕೂತರೆ ಮತ್ತೆ ಗುರುವಿನ ಸಾಂಗತ್ಯ ಯಾವ ಮಟ್ಟಿಗೆ ಅಂದರೆ ನನ್ನ ಎದುರಿಗಿರೋದು ಗದ್ದಿಗೆನೇ ಅಲ್ಲ, ಸಾಕ್ಷಾತ್ ಗುರುವೇ ಕೂತಿದ್ದಾನೆ ಅನ್ನುವಷ್ಟು ನಮಗೆ ಅವನ ಚೈತನ್ಯ ಅನುಭವಕ್ಕೆ ಬರುತ್ತೆ. ಅದಾಗಬೇಕು ಅಂತಂದರೆ ನಾವು ಆ ಒಂದು ಟೆಕ್ನಿಕ್ನ ಕಲಿಬೇಕು. ಒಂದು ಭಕ್ತಿಭಾವವೂ ಬೇಕು, ಹಾಗೆ ಅವನಿಗೆ ಯೋಗ ಮಾರ್ಗವೂ ಬೇಕು. ಅವೆರಡೂ ಇದ್ದಾಗ ಈ ರೀತಿಯ ಗದ್ದಿಗೆಗಳನ್ನು ನಾವು ಧ್ಯಾನ ಕೇಂದ್ರವಾಗಿ ಬಳಸ್ಕೊಳ್ಬೋದು. ಅಂತಹ ಒಂದು ರೀತಿಯನ್ನು ವಿಶ್ರಮದಲ್ಲಿ ಕಲಿಸಿಕೊಡುವ ಪ್ರಯತ್ನ. ಆ ರೀತಿಯಾದಾಗ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಗದ್ದಿಗೆಗಳಿಗೆ ಅಥವಾ ಬೃಂದಾವನಗಳಿಗೆ ಭೇಟಿ ಕೊಟ್ಟಾಗ ನಾವು ಪೂಜೆ ಪುನಸ್ಕಾರ ಮಾಡಿ ಅಲ್ಲಿ ಅರ್ಚನೆ ಮಾಡಿಸ್ತೀವಿ, ಮತ್ತೊಂದು ಮಾಡ್ತೀವಿ, ಸೇವೆ ಮಾಡಿಸ್ತೀವಿ. ಅದೆಲ್ಲ ಮಾಡಿ ಅವಕಾಶ ಸಿಕ್ಕರೆ ಅಲ್ಲಿ ಒಂದು ಶಾಂತಿಯಿಂದ ಮೌನವಾಗಿ ಕೂರುವಂತಹ ಅವಕಾಶ ಅಲ್ಲಿ ಸಿಗತ್ತೆ ಅಂತಂದರೆ, ಆದಷ್ಟು ಗದ್ದಿಗೆಗೋ ಅಥವಾ ಬೃಂದಾವನಕ್ಕೋ ಸಮೀಪ ಕೂರುವ ಅವಕಾಶ ಅಲ್ಲಿ ಇತ್ತು ಅಂತಂದರೆ ಅಲ್ಲಿ ಖಂಡಿತ ಕೂತು ಆ ಟೆಕ್ನಿಕ್ನ ಬಳಸಿ ಆ ಗುರುವಿನ ಚೈತನ್ಯವನ್ನು ಮತ್ತಷ್ಟು ಅನುಭವಕ್ಕೆ ತಗೊಂಡು ಯೋಗ ಮಾರ್ಗದಲ್ಲಿ ಮತ್ತೆ ನಾವು ಊರ್ಧ್ವಮುಖವಾಗಿ ಏರೋದಕ್ಕೆ ಸಹಾಯ ಆಗುತ್ತೆ. ಸಾಮಾನ್ಯವಾಗಿ ಉತ್ತರ Karnataka ಕ್ಕೆ ಅಂತ ಬಂದಾಗ ಇಲ್ಲಿ ಗದ್ದಿಗೆಗಳಲ್ಲಿ ಈಗ ಇಲ್ಲಿ ತಾವೇ ನೋಡ್ಬೋದು. ಈಗ ಇಲ್ಲಿ ಫಕೀರಪ್ಪನ ಗದ್ದಿಗೆ ಇದೆ. ಇಲ್ಲಿ ಇದಕ್ಕೆ ಗೇಟ್ ಇಲ್ಲ. ಸಾಮಾನ್ಯ ಗದ್ದಿಗೆಗಳಿಗೆ ಗೇಟೆಲ್ಲ ಮಾಡಲ್ಲ. ಎಷ್ಟೋ ಕಡೆ ಅಂತೂ ಗದ್ದಿಗೆ ಮಾಡುವಾಗ ಗುರುಗಳು ಹೇಳೇ ಇರ್ತಾರೆ, ಇದಕ್ಕೆ ಸೂರ್ ಕೂಡ ಹಾಕಬೇಡಿ ಅಂತ.
ಬಟಾ ಬಯಲಾಗಿ aata ಗದ್ದಿಗೆ ಆಗಿರ್ತಾನೆ. ಫಕೀರಪ್ಪ ಕೂಡ ಹಾಗೆ ಇದ್ದಿದ್ದು. ಆದರೆ ಇಲ್ಲಿನ ಶಿಷ್ಯವೃಂದ ಏನಿರುತ್ತೆ, ಅವರೆಲ್ಲ ಬಂದಾಗ ಇಲ್ಲಿ ಸೇವೆ ಮಾಡಲಿಕ್ಕೆ, ಕೂರಕ್ಕೆ, ಭಜನೆ ಮಾಡಲಿಕ್ಕೆ, ಆರಾಧನೆ ಮಾಡೋದಕ್ಕೆ ಸುಲಭ ಆಗಲಿ ಅಂತ ಸ್ವಲ್ಪ ಸೂರು, ಮತ್ತು ಇಲ್ಲಿ ಎಕ್ಸ್ಟ್ರೀಮ್ ವೆದರ್ ಆದ್ದರಿಂದ ಕಷ್ಟ ಆಗುತ್ತೆ ಅಂತ ಹೇಳಿ ಕೊನೆಗೊಂದು ಎಲ್ಲರ ಅನುಕೂಲಕ್ಕಾಗಿ ಇಲ್ಲಿ ಒಂದು ಗದಿಗೆಗೊಂದು ಸೂರು ಮಾಡಲಾಗಿತ್ತು. ಫಕೀರಪ್ಪ ಏನೂ ಇಲ್ಲದೆ ಹಾಗೆ ಗದಿಗೆ ಆದಂತಹ ಗುರು. ಆದರೆ ಈ ರೀತಿ ಧ್ಯಾನ ಮಾಡೋಕ್ಕೆ ಮತ್ತು ಎಲ್ಲ ಬಳಗವೂ ಸೇರೋದಕ್ಕೆ, ವಿಚಾರ ವಿನಿಮಯ ಮಾಡೋದಕ್ಕೆ ಒಂದು ಜಾಗ ಆಗಲಿ ಅಂತ ಈ ರೀತಿ ಗದಿಗೆಗೆ 4 ಗೋಡೆ ಒಂದು ಸೂರನ್ನ ಕೊಡಲಾಗಿದೆ. ಆದರೆ ಇದು ಮಠ ಪರಂಪರೆ ಅಲ್ಲ. ಸಾಮಾನ್ಯವಾಗಿ ಗುರು ಶಿಷ್ಯ ಪರಂಪರೆಯಲ್ಲಿ ಮಠ ಪರಂಪರೆ ಇರೋದಿಲ್ಲ. ಸೊ ಇಂಥ ಕಡೆ ಬಂದಾಗ ಇದು ಫಕೀರಪ್ಪನ ಗದ್ದಿಗೆ. ಇಂಥ ಕಡೆ ಬಂದಾಗ ನಮ್ಮ ಕೈಲಾದ ಸೇವೆಯನ್ನು ಸಲ್ಲಿಸಿ, ಸೇವೆ ಅಂದರೆ ಇಲ್ಲಿ ಕನಿಷ್ಠ ನಾ ಹಾಗೆ ಮೈಕ್ ಸೆಟ್, ಸ್ಟ್ಯಾಂಡ್ ಸೆಟ್ ಮಾಡ್ಕೊಳ್ತೀನಿ. ಸ್ವಚ್ಛಗೊಳಿಸೋ ಕಾರ್ಯ ಅಂತ ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂದರೆ, ಸಾಮಾನ್ಯ ಈ ಗುರು ಶಿಷ್ಯ ಪರಂಪರೆಯಲ್ಲಿ, ಗದ್ದಿಗೆ ಪರಂಪರೆಯಲ್ಲಿ ಸದಾ ಅಲ್ಲಿ ಕೂತ್ಕೊಂಡು ನೋಡ್ಕೊಳ್ಳೋಕ್ಕೆ ಅಂತ ಇರೋದಿಲ್ಲ. ಅದು ಸದಾ ಮತ್ತೆ ಈ ರೀತಿ ಯಾವಾಗಲೂ ಓಪನ್ ಇರುತ್ತೆ. ನಮ್ಮ ನಾಗರಾಜಪ್ಪನ ಗದ್ದಿಗೆಗೆ ಬಂದರೆ, ನನ್ನ ಗುರುಗಳು ನಾಗರಾಜಪ್ಪ ಅವ್ರ ಮನೆಯಲ್ಲೇ ಗದ್ದಿಗೆ ಆಗಿದ್ದು. ಸೊ ಅಲ್ಲಿ ಒಬ್ಬರಲ್ಲ ಒಬ್ಬ ಇದ್ದೇ ಇರ್ತಾರೆ. ಈ ರೀತಿ ಕೆಲವರು ನಮ್ಮ ಬೂದ್ಗುಂಪೆ ಅಜ್ಜ ಮತ್ತು ನಮ್ಮ ವಡ್ಡಳ್ಳಿ ಫಕೀರಪ್ಪ ಇದ್ದವರು ತಮ್ಮ ತಮ್ಮ ಹೊಲಗಳಲ್ಲಿ ಗದ್ದಿಗೆ ಆಗಿದ್ದಾರೆ. ಹಾಗೆ ಬೆಳಗ್ಗೆ ಸಂಜೆ ಯಾವಾಗ ಅವರ ಶಿಷ್ಯ ವೃಂದನೆ ಅಂತಲ್ಲ, ಈಗ ನಾನು ಇವರ ಗುರು ಶಿಷ್ಯ ಪರಂಪರೆಗೆ ಸೇರಿದರೋಣ, ಆದರೆ ಗುರು ಗುರುನೇ, ಆತ ಬೇರೆ ಪರಂಪರೆ ಆಗಲಿ ನಮ್ಮ ಪರಂಪರೆ ಆಗಲಿ. ಹಾಗೆ ಇಂಥ ಕಡೆ ಬಂದಾಗ ಅವಕಾಶ ಸಿಕ್ಕಿದಾಗ ಸ್ವಲ್ಪ ಕಡೆ ಕಸ ಗುಡಿಸೋದು, ನೆಲ ಒರೆಸೋದು, ಈ ರೀತಿ ನಮ್ಮ ಕೈಲಾದ ಒಂದು ಸ್ವಚ್ಛತಾ ಕೆಲಸವನ್ನು ಮಾಡಿ ಅದನ್ನು ಸ್ವಚ್ಛಗೊಳಿಸಿ ಅಲ್ಲಿ ಕೂತು ಒಂದು 10 ನಿಮಿಷ, ಅರ್ಧ ಗಂಟೆ ತಮಗೆ ಸಾಧ್ಯ ಆದಷ್ಟು ಆ ಪರಂಪರೆಯ ಒಂದು ಟೆಕ್ನಿಕ್ನ ನಾವು ಫಾಲೋ ಮಾಡಿ ಅಲ್ಲಿ ಕೂತಾಗ ಗುರುವಿನ ಕೃಪೆಗೆ ನಾವು ಪಾತ್ರವಾಗೋದು ತುಂಬ ಅವಶ್ಯಕ. ಆಗ ನಮಗೆ ಯೋಗ ಮಾರ್ಗದಲ್ಲಿ ನಡೆಯೋದಕ್ಕೆ ನಮಗೆ ಮತ್ತಷ್ಟು ಚೈತನ್ಯ ಸಿಗುತ್ತೆ. ಯಾಕೆಂದರೆ ಗುರು ಆತ ಬರೀ ಚೈತನ್ಯವನ್ನು ಪಡೆದನ್ನು ಮಾತ್ರ ಅಲ್ಲ, ಅವನು ಕೂಡ ಚೈತನ್ಯ ಕೊಟ್ಟು ಹೋಗೋದಕ್ಕೆ ಬಂದಿರ್ತಾನೆ. adhyatma ಅಂದರೆ ಸಾಮಾನ್ಯ ನಾವು ಬರೀ ಪಡ್ಕೊಳ್ಳೋದು ಅಂತ ಆಗ್ಬಿಟ್ಟಿದೆ. ನಾನು ಆಗಾಗ ಔಟ್ ಆಫ್ the frame ಹೋಗ್ತಿರ್ತೀನಿ, ಯಾಕೆಂದರೆ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಆ ಕೆಲಸ ಮಾಡೋದು ಮತ್ತು ಧ್ಯಾನಕ್ಕೆ ಗುರುವಿನ ಮುಂದೆ ತಟಸ್ಥನಾಗಿ ಕೂತ್ರು ಸಾಕು, ಇಲ್ಲಿ ಧ್ಯಾನನೇ ಮಾಡಬೇಕು ಅಂತಿಲ್ಲ. ಯಾಕೆಂದರೆ ಗುರು ಅವನು ನಮಗಾಗೇನೆ ಅವನು ಸದಾ ಸಿದ್ಧನಿರ್ತಾನೆ. ಅವ ತನ್ನ ಕೆಲಸವನ್ನು ಮಾಡಲಿಕ್ಕೆ ಗುರು ಸದಾ ಸಿದ್ಧನಿರ್ತಾನೆ. ಅವನ ಕೆಲಸ ಮಾಡೋದಕ್ಕೆ ನಾವು ಸಿದ್ಧನಾಗಿ ಸುಮ್ಮನಾಗೋದಕ್ಕೆ ನಾವು ಸಿದ್ಧರಾಗಬೇಕಷ್ಟೆ. ಯಾವಾಗ ಗುರು ಮುಂದೆ ನಾವು ಸುಮ್ಮನೆ ಕೂರ್ತೀವಿ, ಅವನು ಆ ಕೆಲಸ ಮಾಡ್ತಾನೆ. ಹೇಗೆ ನಾವು ಸ್ಕೂಲಲ್ಲಿ ಸ್ಕೂಲ್ ಟೀಚರು ಪಾಠ ಮಾಡೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡು ಬಂದಿರ್ತಾರೆ. ಪಾಠ ಕೇಳೋಕ್ಕೆ ನಾವು ಮೌನವಾಗಿ ಸಿದ್ಧರಾಗಿ ಕೂತ್ರೆ ಸಾಕು, ಪಾಠ ತಾನಾಗೆ ನಮಗೆ ಕೇಳಿಸ್ಕೊಳ್ತೀವಿ. ಹಾಗೆ ಗುರುವಿನ ಮುಂದೆನೂ ಅಷ್ಟೇ, ಸಿನಿಮಾ ಮಾಡೋದಕ್ಕೆ ಎಲ್ಲರೂ ಕಷ್ಟಪಟ್ಟು, ಇಡೀ ಒಂದು ತಂಡ ಸಿನಿಮಾ ಮಾಡೋದಕ್ಕೆ ಎಲ್ಲ ಥರ ಕಷ್ಟಪಟ್ಟು ಸಿನಿಮಾನ ಸಿದ್ಧ ಮಾಡಿಕೊಟ್ಟಿರುತ್ತೆ. ನಾವೇನಿಲ್ಲ, ನಾವು ಸುಮ್ಮನೆ ಕೂತ್ ನೋಡಿದ್ರೆ ಸಾಕು. ಭೂಮಿ ಸುತ್ತಾನೆ ಇರುತ್ತೆ ಸೂರ್ಯನ ಸುತ್ತ. ಭೂಮಿ ಸುತ್ತೋದ್ರಿಂದ ನಮಗೆ ಸೂರ್ಯಾಸ್ತಮ ಆಗುತ್ತೆ. ನಾವೇನು ಮಾಡಬೇಕಿಲ್ಲ, ಬೀಚ್ ಸುಮ್ಮನೆ ಕೂತು ನೋಡ್ತಿದ್ರೆ ಸಾಕು, ತಾನಾಗೆ ನಮಗೆ ಸನ್ಸೆಟ್ ಕಾಣುತ್ತೆ. ಹಾಗಾಗಿ ಎಷ್ಟೋ ಸರಿ ನಾವು ಸುಮ್ಮನೆ ಇದ್ದರೆ ಸಾಕು, ಮಿಕ್ಕಿದೆಲ್ಲವೂ ತಾನಾಗೆ ನಡೀತಿದೆ, ಅದನ್ನು ಗಮನಿಸಿದ್ರೆ ಸಾಕು. ಹಾಗೆ ಗುರು ತನ್ನ ಕೆಲಸವನ್ನು ತಾನು ಮಾಡ್ತಾನೆ ಇರ್ತಾನೆ. ಆ ಗುರು ತಾನು ಮಾಡ್ತಿರೋ ಕೆಲಸ ನಮಗೆ ಪ್ರಯೋಜನಕ್ಕೆ ಬರಬೇಕು ಅಂದರೆ ಗುರುವಿನ ಮುಂದೆ ಸುಮ್ಮನೆ ಕೂತರೂ ಸಾಕು, ಮಿಕ್ಕಿದ್ದೆಲ್ಲ ಗುರುನೇ ಮಾಡ್ತಾನೆ. ಅದರಲ್ಲೂ ಈ ರೀತಿ ಗದ್ದಿಗೆಗಳಿಗೆ ಬಂದಾಗ ಗುರುವಿನ ಚೈತನ್ಯದ ಜೊತೆಗೆ ಅದನ್ನು ಪ್ರಿಸರ್ವ್ ಮಾಡೋಕ್ಕೆ ಬಳಸಿರುವಂಥ ವಸ್ತುಗಳೇನಿದೆ ಅದು ಕೂಡ ಆ ನೆಲದಲ್ಲಿ ಅಷ್ಟೇ ಅಂತರ್ಗತವಾಗಿರುತ್ತೆ. ಹಾಗಾಗಿ ನಾವಲ್ಲಿ ಕೂತಾಗ ಮೂಲಾಧಾರದಿಂದ ನಮಗೆ ಚೈತನ್ಯ ನಮಗೆ ಊರ್ಧ್ವಮುಖವಾಗಿ ಏರೋದಕ್ಕೆ ಸಹಾಯ ಆಗುತ್ತೆ. ಅದಾಗಬೇಕು ಅಂದರೆ ಸುಮ್ಮನೆ ಕೂರಬೇಕು. ಅದಕ್ಕೆ ವಿಶ್ರಮ, ಇಲ್ಲಿ ಶ್ರಮ ಇಲ್ಲ, ವಿಶ್ರಮ. ಗುರುವಿನ ಮುಂದೆಯೂ ಸುಮ್ಮನೆ ಕೂತ್ರೆ ಸಾಕು, ತಾನಾಗಿ ಎಲ್ಲವೂ ಆಗುತ್ತೆ. ಹಾಗಾಗಿ ಇದು ವಿಶ್ರಮ. ಅಂತಹ ಒಂದು ವಿಶ್ರಮ ಟೆಕ್ನಿಕ್ನ ಕಲಿಸಿದಾಗ ಆತ ಎಲ್ಲೆಲ್ಲಿ ಅವನಿಗೆ ಅವಕಾಶ ಸಿಗುತ್ತೋ, ಗದ್ದಿಗೆಗಳಲ್ಲಿ ಅಥವಾ ಬೃಂದಾವನಗಳು ಸಿಕ್ಕಿದಾಗ ಅಲ್ಲಿ ಹೋಗಿ ಗುರುವಿನ ಮುಂದೆ ಸುಮ್ಮನೆ ಕೂರುವುದು, ಮತ್ತು ಸುಮ್ಮನೆ ಕೂತಿದ್ದೇನೆ ಅನ್ನೋ ಭಾವವನ್ನು ಕಳಚಿಕೊಳ್ಳುವುದು, ಕೂರುವುದಷ್ಟೇ. ಆಗ ಗುರು ತನ್ನ ಕೆಲಸ ತಾನು ಮಾಡ್ತಾನೆ. ಅಂತಹ ಅನುಭವ ಎಲ್ಲರ ಪಾಲು ಆಗಬೇಕು ಅನ್ನೋದು ನನ್ನ ಉದ್ದೇಶವಾದ್ದರಿಂದ ವಿಶ್ರಮದಲ್ಲಿ ಆ ಸುಮ್ಮನೆ ಕೂರುವುದನ್ನು ಕಲಿಸಿಕೊಡ್ಲಾಗತ್ತೆ. ಅದು ಕಲಿಸ್ಬೇಕು ಅನ್ನೋದ ವಿಶ್ರಮಕ್ಕೆ ಹತ್ತಿರದಲ್ಲಿರುವಂಥ ವಡ್ಡಳ್ಳಿ ಫಕೀರಪ್ಪನ ಗದ್ದಿಗೆಯಲ್ಲಿ ಆ ಪ್ರಯತ್ನ ಮಾಡಬೇಕು ಅಂತ. ಹಾಗೆ ಇಲ್ಲಿ ಹತ್ತಿರದಲ್ಲೇ ನಮ್ಮ ಬೂದ್ಗುಂಪೆನಲ್ಲಿ ನನ್ನ ಗುರುಗಳಾದ ನಾಗರಾಜಪ್ಪ ಅವರ ಗುರುಗಳು ಬೂದ್ಗುಂಪೆ ಅಜ್ಜ ಏನಿದ್ರು ಅವರ ಗದ್ದಿಗೆಯಲ್ಲೂ ಕೂಡ ಇಲ್ಲಿ ಯಾರೋ ವಿಶ್ರಮ ಕ್ಲಾಸಿಗೆ ಬರ್ತಾರೆ, ಅವ್ರನ್ನಲ್ಲಿ ಕೂರಿಸಿ ನಮ್ಮ ಮಾರ್ಗದಲ್ಲಿ ಯಾವ ರೀತಿ ಗುರು ಮುಂದೆ ಕೂರಬೇಕು, ಹೇಗೆ ಅವನ ಚೈತನ್ಯವನ್ನು ನಾವು ಸ್ವೀಕರಿಸೋದು, ಹೇಗೆ ಗುರು ಸಂಪರ್ಕದಲ್ಲಿರೋದು, ಹೇಗೆ ಗುರುವಿನ ಕರುಣೆಗೆ ಪಾತ್ರವಾಗೋದು ಅನ್ನೋದನ್ನು ಕಲಿಸುವಂಥ ಪ್ರಯತ್ನ ಕೂಡ ಇರುತ್ತೆ. ಹಾಗಾಗಿ ಅದನ್ನು ತಿಳಿಸೋದಕ್ಕೆ ಅಂತದೊಂದು ಚಿಕ್ಕ ಪ್ರಯತ್ನದ ವಿಡಿಯೋ ಅಷ್ಟೇ. ಮತ್ತಷ್ಟು ವಿಷಯಗಳನ್ನು ಆಗಾಗ ಅವಕಾಶ ಸಿಕ್ಕಾಗ ನಾನು ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಕೂಲಂಕುಷ ವಿಡಿಯೋ ಅಲ್ಲ ಇದು, ಯಾಕಂದರೆ ಎಲ್ಲವನ್ನು ಒಂದೇ ಸಲ ಹೇಳೋದಕ್ಕೆ ಸಾಧ್ಯವಾಗಲ್ಲ ಕೆಲವೊಮ್ಮೆ. ಆಗಾಗ ಅವಕಾಶ ಸಿಕ್ಕಿದಾಗ ಸಂದರ್ಭಕ್ಕೆ ತಕ್ಕಂಥದನ್ನು ನಾನು ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನಾನೀಗ ಗುರುವಿನ ಮುಂದೆ ಸುಮ್ಮನೆ ಕೂರುವ ಸಮಯ ಬಂತು. ಮತ್ತೊಮ್ಮೆ ಸಿಗ್ತೀನಿ. ನಮಸ್ಕಾರ.